ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ದಿಲ್ಲಿಯ ವಿಧಾನಸಭಾ ಕ್ಷೇತ್ರಗಳ ಕುರಿತು ಒಂದಷ್ಟು ಅಧ್ಯಯನ ಮಾಡ್ತಾ ಕೂತಿದ್ದೆ. ಅರವಿಂದ್ ಕೇಜ್ರಿವಾಲ್ ಅವರ ಕಾನ್ಸ್ಟಿಟ್ಯೂಯೆನ್ಸಿ ಹೆಂಗಿದೆ, ಮುಂಚೆ ಯಾರು ಗೆಲ್ತಾ ಇದ್ರು, ಅಲ್ಲಿಯ ವರ್ತಮಾನ ಏನು, ಅಲ್ಲಿಯ ಸ್ಥಿತಿಗತಿಗಳೇನು, ಮತಗಳೆಷ್ಟಿದ್ದಾವೆ, ಇದ್ರ ಕುರಿತಾದಂಥ ವಿಷಯಗಳನ್ನು ಕಲೆ ಹಾಕ್ತಾ ಇದ್ದೆ. ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರಗಳು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೊದಲನೇದಾಗಿ ಜವಾಹರ್ಲಾಲ್ ನೆಹರು ಅವರು ಇದ್ದಕ್ಕಿದ್ದ ಹಾಗೆ ಅಲ್ಲಿ ಅದರ ರಾಜ್ಯ ಸ್ಥಾನವನ್ನು ಕಿತ್ಕೊಂಡ್ಬಿಡ್ತಾರೆ ಒಂದು ಸಲ ಒಬ್ಬ ಫೈನಾನ್ಸ್ ಮಿನಿಸ್ಟ್ರು ಒಂದು ಹಗರಣ ಮಾಡಿದ ಸಂದರ್ಭದಲ್ಲಿ. ಅದಾದ ಮೇಲೆ ಮತ್ತೆ ಅದಕ್ಕೆ ವಿಧಾನಮಂಡಲ ಅಂತ ಬಂದದ್ದು, ಅದಕ್ಕೆ ಅರೆಶಾಸಿತ ರಾಜ್ಯ ಅನ್ನುವಂಥ ಸ್ಥಾನಮಾನ ಬಂದದ್ದು 1993ರಲ್ಲಿ. 1993ರಲ್ಲಿ ಬರುತ್ತೆ. ಬಂದಾದಮೇಲೆ ಇಲ್ಲಿಯವರೆಗೂ 7 ಚುನಾವಣೆಗಳು ನಡೆದಿದ್ದಾವೆ ಅಲ್ಲಿ. ಈ ಅರವಿಂದ್ ಕೇಜ್ರಿವಾಲ್ ನಿಲ್ಲುವಂಥ ಕಾನ್ಸ್ಟಿಟ್ಯೂಯೆನ್ಸಿ ಹೆಸರು Nai Delhi constituency, New Delhi constituency. ಇದು ಮುಂಚೆ ಗೋಲ್ ಮಾರ್ಕೆಟ್ ಕಾನ್ಸ್ಟಿಟ್ಯೂಯೆನ್ಸಿ ಒಳಗಡೆ ಇದ್ದಂಥದ್ದು. ಇದು ಗೋಲ್ ಮಾರ್ಕೆಟ್ ಅಂತ ಒಂದು ವಿಧಾನಸಭಾ ಕ್ಷೇತ್ರ ಇದೆ, ಅದರಲ್ಲಿ ನವದೆಹಲಿ ಅನ್ನುವಂಥ ಪ್ರದೇಶ ಸೇರ್ಕೋತಾ ಇತ್ತು. ಮುಂದೆ ಡಿಲಿಮಿಟೇಷನ್ ಆಗುತ್ತೆ. ಡಿಲಿಮಿಟೇಷನ್ ಆದ ಸಂದರ್ಭದಲ್ಲಿ ಎರಡನ್ನು ವಿಭಜನೆ ಮಾಡಲಾಗತ್ತೆ. ನವದೆಹಲಿಗೆ ವಿಧಾನಸಭಾ ಕ್ಷೇತ್ರ ಅಂತ ಕರೆಯಲಾಗತ್ತೆ. 1993ರಲ್ಲಿ ಮೊದಲೇ ಬಾರಿಗೆ ಅಲ್ಲಿ ಜನತಾದಳ ಕೂಡ ಸ್ಪರ್ಧೆಯನ್ನು ಮಾಡಿದ್ದು, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಘಟನೆ ಆಗ್ತದೆ, ಪ್ರತಿಷ್ಠಾಪನೆ ಆಗತ್ತೆ. KeertiAzad ಅಂತೇಳಿ ಒಬ್ಬ ಕ್ಯಾಂಡಿಡೇಟು ಅಲ್ಲಿ ಚುನಾವಣೆ ನಿಂತು ಗೆದ್ದಿರ್ತಾರೆ. ಅದಾದಮೇಲೆ 1998ರಿಂದ ಸತತವಾಗಿ 3 ಬಾರಿ ಗೆದ್ದವರು ಶೀಲಾ ದೀಕ್ಷಿತ್ ಅವರು, ಇದೇ ಕಾನ್ಸ್ಟಿಟ್ಯೂಯೆನ್ಸಿಯಿಂದ, ನ್ಯೂ ಡೆಲ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಿಂದ. ಯಾವಾಗ 2013 ಬರುತ್ತೋ, 2013ರಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಆಮ್ ಆದ್ಮಿ ಅನ್ನುವಂಥ ಪಕ್ಷವನ್ನು ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿದ ಮೇಲೆ ಅವರು ಶೀಲಾ ದೀಕ್ಷಿತ್ ಎದುರುಗಡೆ ಅಭ್ಯರ್ಥಿಯಾಗಿ ನಿಲ್ತಾರೆ. ಭಾಳ ದೊಡ್ಡ ಮಟ್ಟದ ಅವ್ರ ಮೇಲೆ ಆರೋಪಗಳನ್ನು ಮಾಡ್ತಾರೆ. ಹೋದಲ್ಲೆಲ್ಲ ಒಂದು ಫೈಲ್ ಹಿಡ್ಕೊಂಡು ಹೋಗ್ತಾರೆ, ಒಂದು 300 ಪೇಜಿನ ಫೈಲು. ನೋಡಿ, ಇಲ್ಲಿ ನನ್ನ ಕೈಯಲ್ಲಿ ಶೀಲಾ ದೀಕ್ಷಿತ್ ಅವರು ಮಾಡಿರುವಂಥ ಹಗರಣಗಳ ಪೂರ್ತಿ ಪಟ್ಟಿ ದಾಖಲಾತಿಗಳಿದ್ದಾವೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವಾರದಲ್ಲಿ ಶೀಲಾ ದೀಕ್ಷಿತ್ ಅವರು ಜೈಲಿನಲ್ಲಿರ್ತಾರೆ ಅಂತ ಇವರು ಪ್ರಚಾರ ಶುರು ಮಾಡ್ತಾರೆ. 3 ಅವಧಿಗೆ ಮುಖ್ಯಮಂತ್ರಿಯಾಗಿದ್ದಂಥ ಶೀಲಾ ದೀಕ್ಷಿತ್ ಮೇಲೆ ಈ ರೀತಿಯಾದಂಥ ಗುರುತರವಾದಂಥ ಆರೋಪ ಮಾಡಿದಾಗ ಜನ ನಿಬ್ಬೆರಗಾಗಿ ಬಿಡ್ತಾರೆ. ಒಬ್ಬ ಮಹಿಳೆ, ಅದು ಸತತವಾಗಿ ಗೆದ್ಕೊಂಡ್ಬಂದಂಥವ್ರು, ಸರ್ಕಾರ ನಡೆಸಿದವರು, ಅದು ಭ್ರಷ್ಟಾಚಾರದ ವಿರೋಧಿ ಆಂದೋಲನ ಮಾಡಿ ಯಶಸ್ವಿಯಾದಂಥ ವ್ಯಕ್ತಿ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂದರೆ ಈ ಥರ ಮಾತನ್ನು ನಂಬಲೇಬೇಕಲ್ವಾ ಅಂಥೇಳಿ ಈತನಿಗೆ ಓಟನ್ನು ಕೊಡ್ತಾರೆ. ಅಷ್ಟೆಲ್ಲ ಈತನ 70 ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ 67 ಕಾನ್ಸ್ಟಿಟ್ಯೂಯೆನ್ಸಿ ಮೊದಲೇ ಬಾರಿ 2013ರಲ್ಲಿ ಇವರಿಗೆ ಬಹುಮತ ಬರೋದಿಲ್ಲ, 2015ರಲ್ಲಿ ಬಹುಮತ ಬರುತ್ತೆ. 2013ರಲ್ಲಿ ಅತಂತ್ರ ಸರ್ಕಾರ ರಚನೆ ಆಗತ್ತೆ, ಅತಂತ್ರ ವಿಧಾನಸಭೆ ಆಗತ್ತೆ. ಅವಾಗ ಅದೇ ಕಾಂಗ್ರೆಸ್ ಜೊತೆ ಸೇರಿ ಇವರು ಸರ್ಕಾರ ರಚನೆ ಮಾಡ್ತಾರೆ 4 ತಿಂಗಳ ಅವಧಿಗೆ. ನೋಡಿ ಮಜಾ ಹೆಂಗಿದೆ ಅದು.
ಅದಾದ ಮೇಲೆ ಇವರು ಯಾವುದೇ ರೀತಿಯಾದಂಥ ಅವರ ಹಗರಣದ ಕುರಿತಾಗಿ ಎಲ್ಲಿಯೂ ಮಾತಾಡುವುದಿಲ್ಲ. ಅವರನ್ನ ಜೈಲಿಗೆ ಕಳಿಸ್ತೇನೆ ಅಂತ ಹೇಳಿದವರು ಮಾಧ್ಯಮದವರು ಕೇಳ್ತಾರೆ ಅಂದ್ರೆ ತಪ್ಪಿಸ್ಕೊಂಡು ಓಡಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದಾದಮೇಲೆ 2015ರ ಚುನಾವಣೆ ಬರುತ್ತೆ, 2020ರ ಚುನಾವಣೆ ಬರುತ್ತೆ. 2015ರಲ್ಲಿ ಭಾರತೀಯ ಜನತಾ ಪಾರ್ಟಿ ಇವರು ಎದುರುಗಡೆ ನೂಪುರ್ ಶರ್ಮಾ ಅನ್ನುವಂಥ ಕ್ಯಾಂಡಿಡೇಟನ್ನು ಹಾಕತ್ತೆ. ಏನು ಇವತ್ತು ಇದ್ದಕ್ಕಿದ್ದ ಹಾಗೆ ಮುಖ್ಯವಾಹಿನಿಯಿಂದ ಕಣ್ಮರೆಯಾಗಿದ್ದಾರೋ ಅಂತ ನೂಪುರ್ ಶರ್ಮಾ. ಯಾವ ನೂಪುರ್ ಶರ್ಮಾ ಸತ್ಯವಾದ ವಿಷಯವನ್ನು ಹೇಳಿದ್ದಕ್ಕಾಗಿ ಇವತ್ತು ಭಾಳ ದೊಡ್ಡ ಮಟ್ಟದ ಆಘಾತವನ್ನು ಅನುಭವಿಸಬೇಕಾಯ್ತೋ ಅಂಥ ನೂಪುರ್ ಶರ್ಮಾ ಇವರು ವಿರುದ್ಧ ಚುನಾವಣೆಯಲ್ಲಿ ನಿಲ್ತಾರೆ. ಆ ಸಂದರ್ಭದಲ್ಲಿ ಈ ಮನುಷ್ಯ 26,000 ಮತಗಳಿಂದ ಆಕೆ ವಿರುದ್ಧ ಗೆಲುವನ್ನು ಸಂಪಾದಿಸ್ತಾರೆ. ಒಂದು ಮಾತಿದೆ, ಹೇಗೆ ಉತ್ತರ ಪ್ರದೇಶವನ್ನು ಯಾರು ಗೆಲ್ತಾರೋ ಅವರು ದಿಲ್ಲಿಯ ಗದ್ದುಗೆಯನ್ನು ಹಿಡಿತಾರೆ ಅಂತ ಲೋಕಸಭಾ ಚುನಾವಣೆಯಲ್ಲಿ ಒಂದು ಮಾತಿದೆ ಯಾವಾಗಲೂ. ಅಂದರೆ ಉತ್ತರ ಪ್ರದೇಶದಲ್ಲಿ ನಿಮ್ಮ ಮೆಜಾರಿಟಿ ಬರಬೇಕು, ಹಾಗೆ ಬಂದರೆ ನೀವು ಕೇಂದ್ರದಲ್ಲಿ ಅಧಿಕಾರವನ್ನು ಹಿಡಿಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂದರೆ ಅದಕ್ಕೆ ಕಾರಣ ಇದೆ. 80 ಲೋಕಸಭಾ ಕ್ಷೇತ್ರಗಳಿರುವಂಥ ರಾಜ್ಯ ಉತ್ತರ ಪ್ರದೇಶ. ಮೇಜರ್ ಚಂಕ್ ನಿಮ್ಗೆ ಉತ್ತರ ಪ್ರದೇಶದಲ್ಲಿ ಸಿಕ್ಬಿಟ್ರೆ ಉಳಿದ ಎಲ್ಲ ಕಡೆ ನೀವು ಚುನಾವಣೆಯನ್ನು ಗೆದ್ಕೊಂಬರೋ ದೊಡ್ಡ ವಿಷಯ ಆಗೋದಿಲ್ಲ. ಅದಾದಮೇಲೆ ನಿಮ್ಮ ಮಹಾರಾಷ್ಟ್ರ ಇದೆ, ಪಶ್ಚಿಮ ಬಂಗಾಳ ಇದೆ, ಬೇರೆ ಬೇರೆ ದೊಡ್ಡ ದೊಡ್ಡ ರಾಜ್ಯಗಳಿದ್ದಾವೆ. ಅಲ್ಲಿಂದ ನೀವು ಸೀಟ್ಗಳನ್ನು ಪಡೆದಾಗ ಸ್ವಾಭಾವಿಕವಾಗಿ ನಿಮ್ಗೆ ಬಹುಮತ ಸಿಗತ್ತೆ ಅನ್ನುವಂಥ ಲೆಕ್ಕಾಚಾರ ಅದು. ಅದೇ ರೀತಿ ಯಾರು ನವದೆಹಲಿಯ ಕಾನ್ಸ್ಟಿಟ್ಯೂಯೆನ್ಸಿಯನ್ನು ಗೆಲ್ತಾರೋ ಅವರು ದಿಲ್ಲಿಯ ಅಧಿಕಾರದ ಗದ್ದುಗೆಯನ್ನು ಹಿಡಿತಾರೆ ಅಂತ ಒಂದು ಮಾತಿದೆ. ಅದಕ್ಕೆ ಕಾರಣವೂ ಇದೆ. ಯಾಕೆಂದರೆ ಶೀಲಾ ದೀಕ್ಷಿತ್ ಅವರು 3 ಬಾರಿ ಚುನಾವಣೆ ನಿಲ್ತಾರೆ, 3 ಬಾರಿಯೂ ನವದೆಹಲಿ ಕ್ಷೇತ್ರದಿಂದ ನಿಲ್ತಾರೆ, 3 ಬಾರಿಯೂ ಮುಖ್ಯಮಂತ್ರಿ ಆಗ್ತಾರೆ. ಮುಂದೆ ಆಮ್ ಆದ್ಮಿ ಪಕ್ಷ ಬಂದಮೇಲೆ ಅವ್ರಿಗೆ ಹಿನ್ನಡೆ ಆಯಿತು. ಈಗ ಪಾಪ ಅವರು ನಿಧನರಾದರು. ಈ ಬಾರಿ ಅರವಿಂದ್ ಕೇಜ್ರಿವಾಲ್ ಎದುರಿಗೆ ಪ್ರತಿಸ್ಪರ್ಧಿ ಯಾರು ಗೊತ್ತಾ? ಅದೇ ಶೀಲಾ ದೀಕ್ಷಿತ್ ಅವರ ಮಗ ಸಂದೀಪ್ ದೀಕ್ಷಿತ್ ಚುನಾವಣೆಗೆ ನಿಲ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಅತಿ ದೊಡ್ಡ ಸಮಸ್ಯೆ ಏನಪ್ಪಾ ಅಂತಂದರೆ, ಯಾರು ಸಂಘಟನೆಯನ್ನು ಮಾಡ್ತಾರೋ ಅವರನ್ನು ರಾಹುಲ್ ಗಾಂಧಿಯವರು ಮೆಚ್ಚೋದಿಲ್ಲ. ಯಾರು ಗುಲಾಮಗಿರಿ ಮಾಡ್ಕೊಂಡು ಓಡಾಡ್ತಾ ಇರ್ತಾರೋ ಅವ್ರಿಗೆ ಇನ್ನಿಲ್ಲದ ಹಾಗೆ ಮಣೆ ಹಾಕ್ತಾರೆ. ಸ್ವತಃ ಪ್ರಿಯಾಂಕಾ ವಾಡ್ರಾನು ಅಷ್ಟೇ, ರಾಹುಲ್ ಗಾಂಧಿನೂ ಅಷ್ಟೇ ಮತ್ತು ಸೋನಿಯಾ ಗಾಂಧಿ ಅವರಷ್ಟೇ. ಕೆಲಸ ಮಾಡುವವರು, ಸಂಘಟನೆ ಮಾಡುವವರು, ಪಕ್ಷವನ್ನು ಬೆಳೆಸಬೇಕು ಅನ್ನೋರು, ನಿಷ್ಠುರವಾಗಿ ಮಾತಾಡಬೇಕನ್ನೋರು ಅಂಥವ್ರು ಯಾರಿಗೂ ಅಲ್ಲಿ ಆಸ್ಪದ ಆಗೋದಿಲ್ಲ. ಯಾವ ಮಲ್ಲಿಕಾರ್ಜುನ ಮುತ್ಯ ಇವರಿಂದಾಗಿ ಇವತ್ತು ನನ್ನ ರಾಜಕೀಯ ಅಂತ ಹೇಳ್ತಾ ಇದ್ದಾರಲ್ಲ, ಅಂಥವರಿದ್ದರೆ ಮಾತ್ರ ಅಲ್ಲಿ ನಡೆಯತ್ತೆ. ಯಾವ KC Venugopal organisation general secretary ಆಗಿದ್ದಾರೋ, OSG ಆಗಿದ್ದಾರೋ, ಅವರು ಸಂಘಟನೆಯನ್ನು ಬಿಟ್ಟು ಕಿವಿ ಕಚ್ಚುವ ಕೆಲಸವನ್ನು ರಾಹುಲ್ ಗಾಂಧಿಗೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಅವರು ಒಳ್ಳೆ ಆಯಕಟ್ಟಿನ ಸ್ಥಾನದಲ್ಲಿರ್ತಾರೆ. ಸಂದೀಪ್ ದೀಕ್ಷಿತ್ಗಾಗಿರುವಂತಹ ಸಮಸ್ಯೆ ಕೂಡ ಅದೇ. ಸಂದೀಪ್ ದೀಕ್ಷಿತ್ ನೇರ ನುಡಿವಂತ, ಯಾವುದೇ ರೀತಿ ಸ್ವತಃ ದಿಲ್ಲಿಯಲ್ಲೇ ಇದ್ದರೂ ಕೂಡ, ಅಲ್ಲೇ 10 ಜನಪತ್ ಇದ್ದರೂ ಕೂಡ ಅಲ್ಲಿ ಹೋಗಿ ಮನೆ ಬಾಗಿಲಲ್ಲಿ ದಿನ ಹೋಗಿ ನಿಲ್ಲುವಂಥ ಒಂದು ವರ್ತನೆಯನ್ನು ಅವರು ಇಟ್ಕೊಂಡಿಲ್ಲ. ಕೇವಲ ಮತ್ತು ಕೇವಲ ಪಕ್ಷಕ್ಕಾಗಿ ದುಡಿಬೇಕು ಅಂತ ಓಡಾಡುವಂಥ ಮನುಷ್ಯ. ಅಜಯ್ ಮಾಕನ್ ಇವ್ರ ಜೊತೆ ಇದ್ರು. ಈಗ ಅಜಯ್ ಮಾಕನ್ ಸ್ವತಂತ್ರವಾಗಿದ್ದಾರೆ. ಅಜಯ್ ಮಾಕನ್ ಸ್ವತಃ ರಾಹುಲ್ ಗಾಂಧಿ ಅವರಿಗೆ ಸ್ವಲ್ಪ ಹತ್ತಿರ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ.
ಕಾಂಗ್ರೆಸ್ ಪಕ್ಷ ಈಗ ಸಂದೀಪ್ ದೀಕ್ಷಿತ್ ಅವರಿಗೆ ತನ್ನ ತಾಯಿಯ ವಿರುದ್ಧ ಈತ ಮಾಡಿದಂಥ ಆರೋಪದ ಸೇಡನ್ನು ತೀರಿಸಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಈ ಬಾರಿ. ಸಂದೀಪ್ ದೀಕ್ಷಿತ್ ಕೇವಲ ಈಗ ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಕಣದಲ್ಲಿರುವ ಮನುಷ್ಯ ಅಲ್ಲ, ಸ್ವತಃ ಅಲ್ಲಿಯ ಜನರ ಮಧ್ಯೆ ಓಡಾಡಿಕೊಂಡಿರುವಂಥ ಮನುಷ್ಯ. ಭಾರತೀಯ ಜನತಾ ಪಾರ್ಟಿ ಇಂದಿವರೆಗೂ ಈ ನವದೆಹಲಿ ಕಾನ್ಸ್ಟಿಟ್ಯೂನ್ಸಿಗೆ ಯಾರು ಅಭ್ಯರ್ಥಿ ಅಂತ ಇಲ್ಲಿವರೆಗೂ ಘೋಷಿಸಿಯೇ ಇಲ್ಲ. ಭಾರತೀಯ ಜನತಾ ಪಾರ್ಟಿಗಿರುವ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ, ಈಗ ಅಲ್ಲಿ ಸತತ 3 ಬಾರಿ ಅಧಿಕಾರ ನಡೆಸಿರುವಂಥ ಅರವಿಂದ್ ಕೇಜ್ರಿವಾಲ್ಗೆ ಆ ಮೊದಲಿನ 4 ತಿಂಗಳು ಹಿಡಿದ್ರೆ 4 ಸಲ ಆಗುತ್ತೆ, ಎದುರಾಳಿಯೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದಿದೆ. ಅವರಿಗೆ ಆಡಳಿತ ವಿರೋಧಿ ಅಲ್ಲಿ ಇದೆ. ಭ್ರಷ್ಟಾಚಾರದ ವಿರೋಧಿ ಅಂತ ಹೇಳಿದಂಥ ಮನುಷ್ಯ ಭ್ರಷ್ಟಾಚಾರಿ ಅಂತ ಈಗಾಗಲೇ ನಿರೂಪಿಸಿ ಆಗಿ ಹೋಗಿದೆ. ಕೋರ್ಟ್ನಲ್ಲಿ ಮಾತ್ರ ಆಗಬೇಕೇ ವಿನಃ ಈತ ಭ್ರಷ್ಟ ಅಂತ ಅಲ್ಲಿಯ ಜನರಿಗೆ ಗೊತ್ತಾಗಿದೆ. ಶೀಶ್ ಮಹಲ್ನ ವಿಡಿಯೋಗಳು ಎಲ್ಲ ಕಡೆ ಹರಿದಾಡ್ತಾ ಇದ್ದಾವೆ. ಮತ್ತು ಕಳೆದ ಬಾರಿಯ ಚುನಾವಣೆಯಲ್ಲಿ 2020ರಲ್ಲಿ ಯಮುನಾ ನದಿಯನ್ನು ನಾನು ಶುದ್ಧೀಕರಿಸದೆ ಹೋದರೆ 2025ರಲ್ಲಿ ಮತ ಹಾಕಬೇಡಿ ಅಂತ ಸ್ಪಷ್ಟವಾಗಿ ಈತ ಹೇಳಿದರು. ಈಗ ಯಮುನಾ ನದಿ ಶುದ್ಧೀಕರಿಸೋದಲ್ಲ, ಮೊದಲಿಗಿಂತ ಹೆಚ್ಚು ಮಲಿನಗೊಂಡಿರುವಂಥ ನದಿಯಾಗಿ ಉಳಿದಿದೆ ಯಮುನಾ ನದಿ. ಈ ಸಂದರ್ಭದಲ್ಲಿ ಆ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ರಾಹುಲ್ ಅವತ್ತಿನ ದಿವಸ ಅರವಿಂದ್ ಕೇಜ್ರಿವಾಲ್ ಮಾತಾಡಿದಂಥ ಮಾತು, ಯಮುನಾ ನದಿ ಶುದ್ಧೀಕರಿಸದೆ ಹೋದರೆ ನನಗೆ ಮುಂದಿನ ಬಾರಿ ಓಟ್ ಹಾಕ್ಬಿಡಿ 2025ರಲ್ಲಿ ಅಂತ ಹೇಳಿದಂಥ ವಿಡಿಯೋ ಎಲ್ಲ ಕಡೆ ಓಡಾಡ್ತಾ ಇದೆ. ಸಮಸ್ಯೆ ಏನು? ಇಷ್ಟೆಲ್ಲ ಆಡಳಿತ ವಿರೋಧಿಯಲ್ಲೇ ಇದೆ, ಇಡೀ ದಿಲ್ಲಿಯ ಜನರಿಗೆ ಗೊತ್ತಾಗಿದೆ ಈತ ಬರೀ ತೀಸ್ ಮಾರ್ ಖಾನ್ ಇವನೇನು, ಇವನಿಂದ ಒಳಗಡೆ ಅರ್ಥ ಇಲ್ಲ, ಉತ್ತರ ಪೌರುಷ ಅಷ್ಟೇ ಒಂದು ಅಂತ ಎಲ್ಲರಿಗೂ ಗೊತ್ತಾಗಿದೆ. ಆದರೆ ಎದುರಿಗೆ ಎದುರಾಳಿಗಳೇ ಇಲ್ಲ, ನಿರ್ವಾತವಾಗಿದೆ. ಭಾರತೀಯ ಜನತಾ ಪಾರ್ಟಿ ಇಲ್ಲಿವರೆಗೂ ಅಲ್ಲಿ ಸಂಘಟನೆಯನ್ನೇ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಕಾಂಗ್ರೆಸ್ಸು ಸ್ವತಃ ದಿಲ್ಲಿ ಹೆಡ್ ಕ್ವಾರ್ಟರ್ ಆಗಿದ್ರು ಕೂಡ ಅಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲಿವರೆಗೂ ಈಗ ಒಬ್ಬನೇ ಒಬ್ಬ ಶಾಸಕ ಇಲ್ಲ, ಒಬ್ಬನೇ ಒಬ್ಬ ಸಂಸತ್ ಸದಸ್ಯ ಇಲ್ಲ ಕಾಂಗ್ರೆಸ್ ಪಕ್ಷದಿಂದ ದಿಲ್ಲಿಯಲ್ಲಿ. ಯಾರಾದರೂ ನೀವು ಊಹಿಸಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ನಿಕೃಷ್ಟ ಸ್ಥಿತಿ, ಹೀನಾಯ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆ. ಭಾರತೀಯ ಜನತಾ ಪಾರ್ಟಿ ಅಲ್ಲಿ ಏನಾದರೂ ಮಾಡಿ ಮತ್ತೆ ಸಂಘಟನೆ ಮಾಡಿ ಗೆಲ್ಲಿಸ್ಬೇಕು ಅಂದರೆ ಇಷ್ಟು ದಿವಸ ಅಲ್ಲಿ ಕೆಲಸವನ್ನೇ ಮಾಡಿಲ್ಲ. ತಿವಾರಿ ಒಬ್ಬರನ್ನ ಇಟ್ಕೊಂಡು ಓಡಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾವ ಮಟ್ಟಿಗೆ ಅಲ್ಲಿ ನಿಜವಾದಂಥ ಪರಾಕ್ರಮಿ ಸಿಖ್ಗಳಿರುವಂಥ ಜಾಗ, ಸಂಘಟನೆ ತೀರ ಸುಲಭವಾಗಿ ನಡೆಯುವಂಥ ಕೆಲಸ, ಆ ಕೆಲಸವನ್ನೇ ಮಾಡಿಲ್ಲ. ಅದರ ಮಧ್ಯೆ ಒಂದು ಗೂಗ್ಲಿಯನ್ನು ಎಸೆದಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಮೊನ್ನೆ, ನಿನ್ನೆ ಇಲ್ಲ ಮೊನ್ನೆ. ಏನಂತ, ನಾನು ಈ ಬಾರಿ ನಾಳೆಯಿಂದ ಎಲ್ಲ ಮಹಿಳೆಯರಿಗೆ, 18 ವರ್ಷ ದಾಟಿದ ಎಲ್ಲ ಮಹಿಳೆಯರಿಗೆ ನಮ್ಮ ಸರ್ಕಾರದಿಂದ 1,000 ರೂಪಾಯಿ ಪ್ರತಿ ತಿಂಗಳು ಕೊಡ್ತೀನಿ ಅಂತ, ಮಹಿಳಾ ಸಮ್ಮಾನ್ ಯೋಜನೆ ಅಂತ, ಮುಖ್ಯಮಂತ್ರಿ ಮಹಿಳಾ ಸಮ್ಮಾನ್ ಯೋಜನೆ ಅಂತ ಈ ಯೋಜನೆ ಹೆಸರು. ನಾಳೆ ಬೆಳಗ್ಗೆಯಿಂದನೇ ರಿಜಿಸ್ಟರ್ ಮಾಡಿ ನಾಡಿದ್ದಿಂದನೇ ದುಡ್ಡು ಕೊಡ್ತೀನಿ ಅಂತ ಈತ ಒಂದು ಹೊಸ ಗೂಗ್ಲಿಯನ್ನು ಎಸೆದಿದ್ದಾನೆ. ಇದರ ಫಲಾನುಭವಿಗಳ ಸಂಖ್ಯೆ ಎಷ್ಟು ಅಂತ ಕೇಳಬೇಕು ನೀವು. 45 ಲಕ್ಷ ಮಹಿಳೆಯರು ಈ ಬ್ರ್ಯಾಕೆಟಲ್ಲಿ ಬರ್ತಾರೆ. 1,000 ರೂಪಾಯಿ ಫಲಾನುಭವಿ ಆಗುವಂಥ ಬ್ರ್ಯಾಕೆಟ್ನಲ್ಲಿ ಬರ್ತಾರೆ. ಅಲ್ಲಿಯ ವಿತ್ತ ಸಚಿವಾಲಯ ಹೇಳಿದೆ, ದಿಲ್ಲಿ ವಿತ್ತ ಸಚಿವಾಲಯ ಈ ರೀತಿ ದಯವಿಟ್ಟು ಮಾಡಬೇಡಿ, ಪ್ರತಿ ವರ್ಷ ನಮ್ಗೆ ಈಗಾಗಲೇ ನೀವು ಮಾಡಿರುವಂಥ ಈ ಬಿಟ್ಟಿ ಭಾಗ್ಯಗಳಿಂದಾಗಿ 15,000 ಕೋಟಿ ರೂಪಾಯಿಗಳ ಹೊರೆ ಆಗ್ತಾ ಇದೆ per year, 15,000 crore rupees. ಮೇಲಾಗಿ ಇದರಿಂದ 10,000 ಕೋಟಿ ರೂಪಾಯಿ ಅಡಿಷ್ನಲ್ ಬರ್ಡನ್ ಆಗುತ್ತೆ ನಮಗೆ ಖಜಾನೆಗೆ. ದಯವಿಟ್ಟು ಈ ಸ್ಕೀಮನ್ನು ಇದನ್ನು ಮಾಡಬೇಡಿ, ಅನೌನ್ಸ್ ಮಾಡಬೇಡಿ ಅಂತ ಹೇಳುತ್ತೆ. ಹೇಳಿದರೂ ಕೂಡ ಸಚಿವ ಸಂಪುಟದ ಸಭೆಯಲ್ಲಿ ಪಾಸ್ ಮಾಡಿ ಅಂಥದ್ದೊಂದು ಘೋಷಣೆಯನ್ನು ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ತುಂಬ ಚೆನ್ನಾಗಿ ಗೊತ್ತಿದೆ, ಮುಂದಿನ ತಿಂಗಳವೇ ಚುನಾವಣೆ ಇರೋದ್ರಿಂದಾಗಿ ನಾವು ಅಷ್ಟರಲ್ಲಿ ಎಲ್ಲ ಈ ರೀತಿ ಹೆಸರುಗಳನ್ನ ರಿಜಿಸ್ಟರ್ ಮಾಡಿಕೊಂಡು ದುಡ್ಡು ಕೊಡಲಿಕ್ಕಾಗೋದಿಲ್ಲ. ಏಕೆಂದರೆ ಚುನಾವಣಾ ನೀತಿ ಸಂಹಿತೆ ಅನೌನ್ಸ್ ಆಗಿಬಿಡುತ್ತೆ. ಇದ್ರ ಜೊತೆ ಇನ್ನೊಂದು ಆಮಿಷವನ್ನು ಒಡ್ಡಿದ್ದಾರೆ, ಮಕ್ಮಲ್ ಟೋಪಿ ಹಾಕಿದ್ದಾರೆ. ಏನಂದರೆ, ನಾವು 2025ರ ಚುನಾವಣೆಯಲ್ಲಿ ಗೆದ್ದರೆ ಈ 1,000 ರೂಪಾಯಿನ 2,500 ರೂಪಾಯಿ ಹೆಚ್ಚಿಸ್ತೀವಿ ಅಂತ. ಈಗ 10,000 ಕೋಟಿ ಆಗ್ತಾ ಇರೋದು 25,000 ಕೋಟಿ ರೂಪಾಯಿ ಹೊರೆ ಆಗತ್ತೆ ಸರ್ಕಾರದ ಮೇಲೆ. ಇಂಥವ್ರನ್ನ ಇಟ್ಟುಕೊಂಡು ದೇಶ ನಡೆಸಬೇಕು, ರಾಜ್ಯಗಳನ್ನ ನಡೆಸಬೇಕು ಅನ್ನುವಂಥ ಸ್ಥಿತಿ ಭಾರತ ದೇಶದಲ್ಲಿದೆ. ಇಂಥ ರಾಜಕಾರಣಿಗಳ ಬಗ್ಗೆ ನಾವು ಮಾತನಾಡಬೇಕಾದಂಥ ಅನಿವಾರ್ಯತೆ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.